karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಈ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಪ್ರಕಟ ಮಾಡಿದಾರಲ್ಲ, ಈ ಜಿಲ್ಲೆಯಿಂದ, ರಾಮನಗರ ಜಿಲ್ಲೆಯಿಂದ ನಿವೃತ್ತ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಸಿದ್ದಯ್ಯನವ್ರಿಗೆ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಪ್ರಕಟ ಮಾಡಿದ್ದಾರೆ. ಅಲ್ಲಿ ಪ್ರಕಟ ಮಾಡೋ ಸಂದರ್ಭದಲ್ಲಿ ಒಂದು ಮಾತನ್ನ ಹೇಳಿದ್ದಾರೆ. ಅವರ ಸೇವಾ ಅವಧಿಯಲ್ಲಿ ಅವರು ಮಾಡಿರ್ತಕ್ಕಂಥ ಸೇವೆಯನ್ನ ಪರಿಗಣಿಸಿ ನಾವು ಈ ಪ್ರಶಸ್ತಿ ಕೊಟ್ಟಿದ್ದೀವಿ. ಯಾಕೆ ರೈತ ಚಳುವಳಿ ಮಾಡಿದಂಥ ಈ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಮುಖಂಡರುಗಳನ್ನ ಗುರುತಿಸೋಕ್ಕಾಗ್ಲಿಲ್ವಾ? ದಲಿತ ಪರವಾದಂಥ ಚಳುವಳಿಗಳನ್ನ ಮಾಡಿದಂಥ ದಲಿತ ಮುಖಂಡರುಗಳನ್ನ ಗುರುತಿಸೋಕ್ಕಾಗ್ಲಿಲ್ವಾ? ಕನ್ನಡ ಪರ ಹೋರಾಟಗಳನ್ನ ಮಾಡಿದಂಥ ಹಲವಾರು ಜನರಿದ್ದಾರೆ, ಅವ್ರನ್ನ ಗುರುತಿಸೋಕ್ಕಾಗ್ಲಿಲ್ವಾ? ಜಿಲ್ಲಾಧಿಕಾರಿಗಳಾದಾಗ ನಿಮ್ಮ ಕರ್ತವ್ಯ ಅದು. ಸೇವಾ ಅವಧಿ ನೀವು ಮಾಡ್ತಿರ್ತಕ್ಕಂಥ ಅವಧಿಯಲ್ಲಿ ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತಕ್ಕಂಥ ಮಾನದಂಡವನ್ನ ಇಟ್ಟಿದ್ದೀರಲ್ಲ ಸರ್ಕಾರ, ಅವ್ರ ಕರ್ತವ್ಯ. ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥವ್ರ ಸಂದರ್ಭದಲ್ಲಿ ಮಾಡತಕ್ಕಂಥದ್ದು ಅವ್ರ ಕರ್ತವ್ಯ. ಅವ್ರೇನ ಸಂಬಳ ತಗೊಂಡಿಲ್ವಾ ಆ ಸಂದರ್ಭದಲ್ಲಿ? ಈ ಸರ್ಕಾರದ ನಮ್ಮ ತೆರಿಗೆ ಹಣವನ್ನ ನಿಮ್ ಸಂಬಳದ ರೂಪದಲ್ಲಿ ಕೊಟ್ಟಿಲ್ವಾ ಮಾಡಿರ್ಬೇಕಾದ್ರೆ? ಇದು ರಾಜಕಾರಣಿಗಳ ಪಿತೂರಿ, ಕೈಗೊಂಬೆಯಾಗಿ ಕೆಲಸವನ್ನು ಮಾಡಿ, ಅದು ಲಾಬಿ. ನಿನ್ನೆನೆ ನನ್ನ ಮಾಧ್ಯಮ ಗೋಷ್ಠಿಯಲ್ಲಿ ತಮ್ಮ ಜೊತೆ ಮಾತಾಡದೆ ಹೇಳ್ದೆ ನಾನು, ಏನೋ ಲಾಬಿ ನಡೀತಾ ಇದೆ, ಅದಕ್ಕೆ ಇದು ತುಂಬಾ ವಿಳಂಬ ಆಗ್ತಿದೆ ಅಂತಂತೇಳಿ. ಇದೇ ಹಿಂಬಾಲಕರಿಂದ ನೋಡಿ, ಅವರು ಒಂದು ಬಾರಿ ಚುನಾವಣೆಗೆ ಬೇರೆ ನಿಂತಿದ್ರು. ಎಲ್ಲಿ? ಸಕಲೇಶ್ಪುರದಲ್ಲಿ ಕಳೆದ ಬಾರಿ ಚುನಾವಣೆಯಲ್ಲಿ ನಿಂತು ಸೋತಿದ್ದಾರೆ. ಮತ್ತೆ ಏನು ಅವರೇನು ತುಂಬಾ ಪ್ರಾಮಾಣಿಕವಾದಂತ ಅಧಿಕಾರಿ ಅಂತ ನಾನೇನು ಹೇಳಲಿಕ್ಕೆ ಬಯಸೋದಿಲ್ಲ. ಆಗ ಅಷ್ಟು ಪ್ರಾಮಾಣಿಕರು ಅಂತಂದ್ರೆ ಸಾರ್ವಜನಿಕರವಾಗಿ ಅವ್ರ ಆಸ್ತಿ ಘೋಷಣೆ ಮಾಡ್ಕೊಳ್ಳಿ, ಅವರ ಏನು ಅವರು ಸೇವೆ ಮಾಡ್ಲಿಕ್ಕೆ ಎಷ್ಟು ಅವಧಿಲಿ ಹೋದ್ರು, ಸಂಬಳ ಎಷ್ಟು ತಗೊಂಡಿದ್ರು, ಇವತ್ತು ಅವ್ರ ಆಸ್ತಿ ಎಷ್ಟಿದೆ, ಪ್ರಾಮಾಣಿಕವಾಗಿದ್ರೆ. ಅದನ್ ಬಿಟ್ಟು ರಾಜ್ಯೋತ್ಸವ ಪ್ರಶಸ್ತಿಗೆ ಇನ್ನೂ ಉತ್ತಮವಾದಂತ ವ್ಯಕ್ತಿಗಳು ನಮ್ಮ ಈ ಬೆಂಗಳೂರು ದಕ್ಷಿಣ ಜಿಲ್ಲೆ, ಹಿಂದೆ ಇದ್ದಂತ ರಾಮನಗರ ಜಿಲ್ಲೆ 5 ತಾಲೂಕುಗಳಲ್ಲಿ ಇನ್ನೂ ಉತ್ತಮವಾದಂತ ವ್ಯಕ್ತಿಗಳಿದ್ರು, ಗುರುತಿಸ್ಬೋದಾಗಿತ್ತು. ಎಲ್ಲೋ ಒಂದ್ ಕಡೆ ಇದು ಲಾಬಿಯಿಂದ ಈ ರೀತಿ ಪ್ರಶಸ್ತಿಗಳನ್ನ ದಿಕ್ ತಪ್ಪಿಸ್ತಾ ಇದೆ. ಇನ್ನೂ ಹಲವಾರು ಜನ ಕೊಟ್ಟಿದ್ದಾರೆ. ಈ ನಮ್ಮ ಕ್ಷೇತ್ರದಲ್ಲಿ ಒಬ್ರು ರಂಗಕಲೆಗೆ ಒಬ್ರು ಕೊಟ್ಟಿದ್ದಾರೆ. ನಿಜವಾಗ್ಲೂ ಕೂಡ ಒಳ್ಳೆ ಆಯ್ಕೆ ಅದು. ಅವರು ನಾವು ಚಿಕ್ಕ ಹುಡುಗರಿಂದನೂ ನೋಡಿದೀವಿ, ಏಳಗಳ್ಳಿ ಅವರು ಮೂಲತಃ ಅವರು ಪರಮಶಿವಯ್ಯ ಅಂತಂತೇಳಿ ಆವಾಗ್ಲಿಂದನೂ ಕೂಡ ಗ್ರಾಮೀಣ ಪ್ರದೇಶಗಳಲ್ಲಿ ನಾಟಕವನ್ನ ಕಲ್ತ್ಕೊಂಡು ಬಂದಿದ್ದಂಥವ್ರು. ಇನ್ನೂ ಆ ರೀತಿಯಾದಂಥ ಹಲವಾರು ಆಯ್ಕೆಗಳು, ಒಳ್ಳೆ ಆಯ್ಕೆಗಳು ಕೂಡ ಇದಾವೆ. ಆದ್ರೆ ಸಿದ್ದಯ್ಯನವರ ಆಯ್ಕೆ ಇದೆಯಲ್ಲ, ಇದೆಲ್ಲ ರಾಜಕೀಯ ಪ್ರೇರಿತವಾದಂತ ಆಯ್ಕೆ. ಇದನ್ನ ನಾವು ಯಾರು ಕೂಡ ನಮ್ಮ ಪ್ರಗತಿಪರರು, ನಮ್ಮ ರೈತ ಚಳವಳಿ ಹೋರಾಟಗಾರರು, ಕನ್ನಡ ಪರ ಹೋರಾಟಗಾರರು ನಾವ್ಯಾರು ಕೂಡ ಒಪ್ಪೋದಿಲ್ಲ ಅಂತಕ್ಕಂಥ ಮಾತನ್ನ ಮಾಧ್ಯಮದ ಮೂಲಕ ಹೇಳಕ್ ಬಯಸ್ತೀನಿ.